ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರಿಗೆ ತಾನೇ ದೋಷಗಳಿಂದಾಗಲಿ ಅಥವಾ ಒಂದು ಕೆಟ್ಟ ದೃಷ್ಟಿಗಳಿಂದಾಗಲಿ ನಾವು ಮುಕ್ತಿಯನ್ನು ಹೊಂದಬೇಕು, ನಮ್ಮ ಮನೆ ಸಮೃದ್ಧಿಯಲ್ಲಿ ಒಂದು ನೆಲೆಸಬೇಕು, ಹಾಗೆ ನಮ್ಮ ಒಂದು ಹಣಕಾಸಿನಲ್ಲಿ ಆದಾಯ ಹೆಚ್ಚಾಗಬೇಕು, ಯಾರ ದೃಷ್ಟಿಯು ನಮ್ಮ ಮನೆ ಬೀಳಬಾರ್ದು ಅಂತ ಯಾರಿಗೆ ತಾನೇ ಆಸೆ ಇರೋಲ್ಲ ಅಲ್ವಾ? ಅಂಥವರು ಇವತ್ತು ಶನಿವಾರ, ಇದೊಂದೇ ಶನಿವಾರ ಅಂತಲ್ಲ, ನೀವು ಪ್ರತಿ ಶನಿವಾರವೂ ನಾನು ಇವತ್ತು ತಿಳಿಸಿದಂತಹ ಕೆಲವು ಕೆಲಸಗಳನ್ನು ಅಥವಾ ಒಂದು ಮಾಹಿತಿಯನ್ನು ನೀವು ನೆನಪಿನಲ್ಲಿಟ್ಕೊಂಡು ಮಾಡಬೇಕು. ಈ ಒಂದು ಕೆಲಸಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಅತಿ ಬೇಗನೆ ಒಂದು ನೋಡ್ತೀರ. ಮೊದಲಿಗೆ ಶನಿವಾರ ಯಾಕೆ, ಶನಿವಾರ ಅಂತಹ ಒಂದು ವಿಶೇಷ ಏನು ಅಂತ ಕೇಳೋದಾದರೆ, ಶನಿವಾರ ಮುಖ್ಯವಾಗಿ ಶನಿ ಮಹಾತ್ಮನಿಗೆ ಒಂದು ಸಂಬಂಧವನ್ನು ಹೊಂದಿದಂತಹ ವಾರ ಅಂತಲೇ ಹೇಳಬಹುದು. ಅದಷ್ಟೇ ಅಲ್ಲದೆ ರಾಹು ಮತ್ತು ಕೇತುವಿನ ಯಾವುದೇ ಒಂದು ದೋಷಗಳಿದ್ರೂ ಕೂಡ ನೀವು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಶನಿವಾರ ಹೇಳಿ ಮಾಡಿಸಿದಂತಹ ಒಂದು ದಿನ ಆಗಿದೆ. ಹಾಗಾಗಿ ಯಾವುದೇ ಒಂದು ರಾಹು ಕೇತುಗಳ ಪರಿಣಾಮಗಳನ್ನು ನೀವು ಎದುರಿಸ್ತಿದ್ರೆ ಅದರ ಪರಿಣಾಮವಾಗಿ ನೀವು ಶನಿವಾರದಂದು ಪೂಜೆಗಳನ್ನು ಮಾಡಿಕೊಳ್ಬಹುದು. ಹಾಗೆ ಪಿತೃದೋಷ ಆಗಿರಬಹುದು ಅಥವಾ ಯಾವುದೇ ಸಾಮಾನ್ಯವಾಗಿ ನಮಗೆ ಒಂದು ಹಣಕಾಸಲ್ಲಾಗಲಿ ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಅಥವಾ ಮನೆಯಲ್ಲಿ ಜಗಳಗಳು ಇದೆಲ್ಲವೂ ಕೂಡ ಕಾಣ್ತಿದ್ರೆ ಈ ಎಲ್ಲ ಗ್ರಹಗಳ ಒಂದು ಅದರಲ್ಲೂ ಒಂದು ಪರಿಣಾಮಕಾರಿಯಾದಂತಹ ಗ್ರಹಗಳಿಂದ ನಾವು ನಮ್ಮ ಒಂದು ಪ್ರಾರಬ್ಧ ಕರ್ಮದಿಂದ ಆಗಿರಬಹುದು ಅಥವಾ ನಮ್ಮ ಕರ್ಮಕ್ಕೆ ಅನುಗುಣವಾಗಿ ನಾವು ಒಂದು ನರಳಾಟವನ್ನಾಗಿರ್ಬೋದು ಅಥವಾ ಒಂದು ಕಷ್ಟಗಳನ್ನು ನಾವು ಎದುರಿಸ್ತಿರ್ತೀವಿ. ಇಂತಹ ಸಮಯದಲ್ಲಿ ನಮಗೆ ಒಂದು ದಿನ ಅಂತ ಆಗಿರಬಹುದು ಅಥವಾ ಒಂದು ಸಮಯಗಳು ಕೂಡ ಇವು, ಅಂದರೆ ಈ ಕೆಟ್ಟ ಕರ್ಮಗಳನ್ನು ನಾವು ಕಳೆದುಕೊಳ್ಳಲು ದೇವರು ಒಂದು ನೀಡಿರುವಂತಹ ದಿನ ಅಂತಲೇ ಹೇಳಬಹುದು. ಇವತ್ತು ಶನಿವಾರ, ನೀವು ಇದೊಂದೇ ಶನಿವಾರ ಅಂತಲ್ಲ, ನಾನೀಗಾಗಲೇ ಹೇಳಿದ್ದೀನಿ, ಪ್ರತಿ ಶನಿವಾರವೂ ಕೂಡ ಮನೆಯನ್ನು ಶುಚಿಗೊಳಿಸ್ಕೊಂಡು ಅದರಲ್ಲೂ ಮುಸ್ಸಂಜೆಯ ವೇಳೆಗಂತೂ ಮನೆಯನ್ನು ಕಸಗುಡಿಸಿ ಒರೆಸ್ಕೊಂಡು ಮೊದಲು ಧೂಪವನ್ನು ಹಾಕಬೇಕು ಮನೆಗೆ. ಯಾಕೆ ಅಂದರೆ ಪರಮಾತ್ಮ ಶನಿದೇವರು ಸಂಚಾರಕ್ಕಾಗಿ ಅದರಲ್ಲೂ ಶನಿವಾರದಂದು ಬರ್ತಾರಂತೆ. ಹಾಗಾಗಿ ನಮ್ಮ ಮನೆ ಯಾವಾಗಲೂ ಎಲ್ಲಿ ಶುದ್ಧವಿರುತ್ತೋ ಅಲ್ಲಿ ಪರಮಾತ್ಮ ಬಂದು ಸಂಚಾರ ಮಾಡಿ ಒಳ್ಳೆ ರೀತಿಯ ಒಂದು ದೃಷ್ಟಿ ನೀಡಿ ಹೋಗ್ತಾರಂತೆ. ಹಾಗೆ ಶನಿವಾರದಂದು ಅಪ್ಪಿತಪ್ಪಿಯೂ ಕೂಡ ಎಣ್ಣೆಯನ್ನು ಖರೀದಿಯನ್ನು ಮಾಡಬಾರ್ದು. ಯಾವುದೇ ಅಡುಗೆ ಎಣ್ಣೆ ಆದರೂ ಕೂಡ ಸರಿ, ಎಣ್ಣೆಯನ್ನು ಖರೀದಿಯನ್ನು ಮಾಡಬೇಡಿ. ಹಾಗೆ ಪಾದರಕ್ಷೆ ಅಂದರೆ ಶೂಸ್ ಆಗಿರ್ಬೋದು ಅಥವಾ ಚಪ್ಪಲಿ ಆಗಿರ್ಬೋದು, ಈ ವಸ್ತುಗಳನ್ನು ಕೂಡ ನೀವು ಖರೀದಿಯನ್ನು ಮಾಡಬಾರ್ದು. ಜೊತೆಗೆ ಸ್ಟೀಲ್ ಪಾತ್ರೆಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಆದಷ್ಟು ಶನಿವಾರ ತಪ್ಪಿಸಲೇಬೇಕು. ಇನ್ನು ಶನಿವಾರದಂದು ಬರೀ ಶನಿ ಮಹಾತ್ಮನಿಗೆ ಅಷ್ಟೇ ಅಲ್ಲ, ತಿಮ್ಮಪ್ಪನಿಗೂ, ಅಂದರೆ ನಮ್ಮ ಒಂದು ವೆಂಕಟೇಶ್ವರ ಸ್ವಾಮಿ ಅಂತ ಏನು ಹೇಳ್ತೀವಿ, ಇವನಿಗೂ ಕೂಡ ಸಂಬಂಧಪಟ್ಟಂತಹ ದಿನ. ಹಾಗಾಗಿ ನಾವು ಎಷ್ಟು ಒಂದು ವೆಂಕಟೇಶ್ವರನಿಗೆ ಅಥವಾ ಒಂದು ಶನಿವಾರ ಒಂದು ವೆಂಕಟೇಶ್ವರನಿಗೆ ಪೂಜೆಯನ್ನು ಸಲ್ಲಿಸ್ತೀವಿ, ಆಗ ನಾವು ಕೂಗದೇ ಇದ್ದರೂ ಕೂಡ ಲಕ್ಷ್ಮಿಯು ನಮ್ಮ ಮನೆಗೆ ಬರ್ತಾಳೆ ಅಂತ ಒಂದು ನಂಬಿಕೆ ಇದೆ. ಕಾರಣ ಏನು ಅಂದರೆ, ಎಲ್ಲಿ ನಾರಾಯಣ ಇರ್ತಾನೆ ಅಲ್ಲಿ ತಪ್ಪಿಯೂ ಕೂಡ ಒಂದು ಮಹಾಲಕ್ಷ್ಮಿ ನೆಲೆಸದೆ ಹೋಗೋಲ್ಲ. ಹಾಗಾಗಿ ಲಕ್ಷ್ಮಿ ಖಂಡಿತವಾಗ್ಲೂ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೇ ಕಾರಣಕ್ಕೆ ನಾವು ಶನಿವಾರದಂದು ಮನೆಗೆ ಒಂದು ದೀಪವನ್ನು ಹಚ್ಚಿ ಧೂಪವನ್ನು ಹಾಕಲೇಬೇಕು. ಹಾಗೆ ಸಾಧ್ಯ ಆದರೆ ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡಿ ಶನಿವಾರದಂದು ಒಂದು ಕನಿಷ್ಠ ಇಬ್ಬರು ಒಂದು ಮುತ್ತೈದರಿಗೆ ಒಂದು ಅರಿಶಿನ ಕುಂಕುಮವನ್ನು ಕೊಟ್ಟರೆ ಬಹಳ ಒಳ್ಳೆಯದು, ನಮ್ಮ ಮನೆ ಬಹಳ ಸಮೃದ್ಧಿಯನ್ನು ಕಾಣುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನಾನು ಕೂಡ ಇದನ್ನು ಪ್ರಯತ್ನ ಮಾಡಿ ನೋಡಿದ್ದೀನಿ. ನಮ್ಮ ಒಂದು ಜೀವನದಲ್ಲಿ ಬಹಳ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಒಂದು ಬದಲಾವಣೆಗಳು ಕಾಣುತ್ತೆ. ಬೇಕಿದ್ರೆ ನೀವು ಇದನ್ನು ಕನಿಷ್ಠ ಒಂದು 5 ವಾರ, 5 ಶನಿವಾರ ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟೋ ಒಂದು ವ್ಯತ್ಯಾಸಗಳು ನಿಮಗೆ ಕಾಣುತ್ತೆ. ಸಾಧ್ಯವಾದರೆ ಶನಿವಾರ ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡಿ. ನಿಮಗೆ ಆಗಲಿಲ್ಲ ಅಂದರೂ ಕೂಡ ತಪ್ಪದೆ ಮೊಬೈಲಲ್ಲಾಗಿರ್ಬೋದು ಅಥವಾ ಟಿವಿಯಲ್ಲಿ ಆಗಿರ್ಬೋದು ವಿಷ್ಣು ಸಹಸ್ರನಾಮವನ್ನು ಕೇಳಿದರೂ ಕೂಡ ಬಹಳ ಒಳ್ಳೆಯದು. ಹಾಗೆ ನಾನು ನಿಮಗೆ ರಾಮ ತಾರಕ ಮಂತ್ರವನ್ನು ಹೇಳ್ಕೊಟ್ಟಿದ್ದೀನಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ ಅಂತ. ಈ ಮಂತ್ರವನ್ನು ನೀವು 3 ಬಾರಿ ಸಂಕಲ್ಪ ಮಾಡಿಕೊಂಡು ಒಂದು ಶನಿವಾರದಂದು ಹೇಳಿ ಇಬ್ಬರು ಮುತ್ತೈದರಿಗೆ ಒಂದು ಅರಿಶಿನ ಕುಂಕುಮ ಹಾಗೆ ಒಂದು 2 ಬಾಳೆಹಣ್ಣನ್ನು ಕೊಟ್ಟು ಅವರ ಹತ್ತಿರ ಒಂದು ಆಶೀರ್ವಾದವನ್ನು ಅಥವಾ ಸಾಧ್ಯ ಆದರೆ ಏನಾದರೂ ಸಿಹಿಯನ್ನು ಮಾಡಿ ನೀವು ಕೊಡೋದ್ರಿಂದ ನಿಮ್ಮ ಮನೆ ಬಹಳ ಒಂದು ಅದ್ಭುತವಾದಂಥ ಒಂದು ಸಮೃದ್ಧಿಯನ್ನು ಕಾಣುತ್ತೆ. ಇದು ನನ್ನ ಅನುಭವ ಅಂತ ನಾನು ಪದೇ ಪದೇ ಹೇಳ್ತಿದ್ದೀನಿ. ಇನ್ನು ಅವತ್ತು ಸಂಜೆ ನೀವು ಪೂಜೆಯನ್ನು ಮಾಡ್ಕೊಂಡ ನಂತರ ಅಥವಾ ಪೂಜೆ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಕನಿಷ್ಠ ಮನೆಯಲ್ಲಿ ಕರ್ಪೂರ, 6 ಕರ್ಪೂರ ಹಾಗೆ 5 ಲವಂಗ ಇದೆರಡನ್ನು ಒಂದು ಸಂಕಲ್ಪ ಮಾಡಿಕೊಂಡು ಮನೆಗೆ ಹಚ್ಚಿ ನೀವು ಕೈಕಾಲು ಮುಖ ತೊಳೆದುಕೊಂಡು, ಬೇಕಿದ್ರೆ ನೀವು ಕೆಲಸಕ್ಕೆ ಹೋಗಿ ಬಂದಿರ್ತೀರ, ಇನ್ನೂ ಎಲ್ಲ ಪೂಜೆಯನ್ನೆಲ್ಲ ನನಗೆ ಮಾಡೋಕ್ಕಾಗಲ್ಲ ಅಂದ್ರೂ ಕೂಡ ನೀವು ಬರೀ ಕೈಕಾಲು ಮುಖ ತೊಳೆದುಕೊಂಡು ಬಂದು ದೇವರ ಮನೆಯಲ್ಲಿ ಒಂದು ಲೈಟನ್ನು ಹಾಕಿ ಮನೆಗೆ ಪೂರ್ತಿ, ಅಂದರೆ ರೂಮಿಂದ ಹಿಡಿದು ಹಾಲಾಗಿರ್ಬೋದು, ಅಡಿಗೆ ಮನೆ ಆಗಿರ್ಬೋದು, ಪೂರ್ತಿ ಮನೆಗೆ ನೀವು ಕರ್ಪೂರ ಮತ್ತು ಲವಂಗವನ್ನು ಸುಟ್ಟು ಅದರ ಒಂದು ಧೂಪವನ್ನು ಇಡೀ ಮನೆಗೆ ನೀವು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಶನಿವಾರ ಮಾಡಿದ್ರೆ ನೀವು ಬಹಳ ಒಳ್ಳೆಯದು. ಇದನ್ನು ನೀವು ಕನಿಷ್ಠ 5 ವಾರ ಮಾಡಿ ನೋಡಿ. ತಪ್ಪದೆ ಒಂದು ಮನೆಯನ್ನು ಶುಚಿ ಮಾಡಿ ಕೈಕಾಲು ಮುಖ ತೊಳೆದು ಬನ್ನಿ. ದೇವರ ಬಳಿ ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಈ ಕರ್ಪೂರ ಮತ್ತು ಒಂದು ಲವಂಗವನ್ನು ಸುಟಿ.
ಈ ರೀತಿ ಮಾಡೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಯಾರದೇ ಒಂದು ಕೆಟ್ಟ ದೃಷ್ಟಿಗಳಿದ್ರೂ ಕೂಡ ಯಾವುದೇ ಒಂದು ದೃಷ್ಟಿಗಳು ಕೂಡ ನಿಮಗೆ ತಾಕೋಲ್ಲ. ಹಾಗಾಗಿ ಇವತ್ತು ಶನಿವಾರ ಒಂದು ಒಳ್ಳೆಯ ದಿನ ಅಂತಲೇ ನಂಬಿಕೊಂಡು ನೀವು ದೇವರನ್ನು ಒಂದು ಕೈಕಾಲು ಮುಖ ತೊಳೆದು ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರತಿ ಶನಿವಾರ ನೀವು ನಾನು ತಿಳಿಸಿದಂತಹ ಒಂದು ಕೆಲವೊಂದು ಚಿಕ್ಕ ಪುಟ್ಟ ಸಲಹೆಗಳನ್ನು ಪಾಲನೆ ಮಾಡಿ ನಿಮ್ಮ ಜೀವನದಲ್ಲಿ ಎಷ್ಟೋ ಒಂದು ಬದಲಾವಣೆಗಳನ್ನು ನೀವು ಕಾಣ್ತೀರ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ಅನುಕೂಲ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.